जब तक सफल ना हो तुम, नींद का चैन तोड़ो तुम, संघर्ष का मैदान छोड़कर मत भागो तुम। कुछ किए बिना जय जयकार नहीं होती, कोशिश करने वालों का कभी हार नहीं होती। ಅಲ್ಲಿಯವರೆಗೂ ಸಫಲರ ಆಗಂಗಿಲ್ಲ ನೀವು ಜೀವನದೊಳಗ, ಅಲ್ಲಿವರೆಗೂ ನಿದ್ದೆ ಅನ್ನೋದನ್ನ ನೀವು ತ್ಯಾಗ ಮಾಡ್ರಿ. ಸಂಘರ್ಷದ ಒಂದು ಮೈದಾನವನ್ನ ಬಿಟ್ಟ ಯಾವುದೇ ಕಾರಣಕ್ಕೂ ಓಡಾಕ್ ಹೋಗ್ಬೇಡ್ರಿ. ಜೀವನದೊಳಗ ಏನಾದರೂ ಸಾಧನೆ ಮಾಡೋವರೆಗೂ ಯಾವತ್ತೂ ಜಯಕಾರ ಅನ್ನೋದು ಸಿಗಂಗಿಲ್ಲ. ಆ್ಯಂಡ್ ಕಠಿಣ ಪರಿಶ್ರಮ ಪಟ್ಟ ಶ್ರಮ ಪಡೋರಿಗೆ ಯಾವತ್ತೂ ಸೋಲ್ ಅನ್ನೋದು ಬರಂಗಿಲ್ಲ.
Hello friends, welcome back to my YouTube channel. So ಬಹಳ ದಿನದಿಂದ ನೀವೆಲ್ಲ ನನಗೆ ಕ್ವಶನ್ಸ್ ಕೇಳಲಿಕತ್ತಿದ್ರಿ, ಅಕ್ಕ ನಿನ್ ರಿಸಲ್ಟ್ ಏನಾಯ್ತು, ಅಕ್ಕ ನಿಂಗೆ ಎಷ್ಟು ಮಾರ್ಕ್ಸ್ ಬಂತು, ನಿನ್ ಜರ್ನಿ ಏನಾಯ್ತು, ನೀ ಸಲ ಅಟೆಂಪ್ಟ್ ಕೊಟ್ಟಿಯೋ ಇಲ್ಲೋ, ಏನಾಯ್ತು ನಿಂದ UPSC preparation, ಈ ತರ ನಿಮ್ಮ ಬಹಳಷ್ಟು ಕ್ವಶನ್ಸ್ಗಳಿಗೆ ಇವತ್ತಿನ ವಿಡಿಯೋ ಒಳಗ ನಾ ಆನ್ಸರ್ ಮಾಡ್ತೀನಿ. ಜೊತೆಗೆ ನಾ ಏನೇನ್ ವರ್ಕ್ ಮಾಡಿದ್ನಿ, ಇವಾಗ ಏನ್ ಮಾಡತ್ತೀನಿ, ಸೊ ಪ್ರತಿಯೊಂದನ್ನು ನನ್ನ UPSC journey ಬಗ್ಗೆ ನಿಮ್ ಜೊತೆ ನಾನು ಶೇರ್ ಮಾಡ್ತೇನಿ. ಬಾಲ್ಯದೊಳಗ ನಾ ಕಂಡಂತ ಒಂದ್ ಕನಸಿದ IAS. ಬಹಳಷ್ಟ ಎಫರ್ಟ್ ಹಾಕಿದ ಮೇಲೂ IAS ನಂದೊಂದು ಜರ್ನಿ, UPSC journey ಬಹಳ ದಿನದ ಹಿಂದನ ಎಂಡ್ ಆಗೈತಿ. ಇವತ್ ನಾನು ನನ್ನ ಕಮೆಂಟ್ ಸೆಕ್ಷನ್ ಒಳಗ ಕಮೆಂಟ್ಗಳು ಓದ್ತಿರ್ತೇನೆ. ಅದ್ರಾಗನು 18ರಿಂದ 25 ವರ್ಷದ ಒಳಗಿನ ವಿದ್ಯಾರ್ಥಿಗಳು ಒಂದಷ್ಟು ಕ್ವಶನ್ಸ್ಗಳು ಇರ್ತಾವ. ಏನೇನಂದ್ರ, ಅಕ್ಕ ಸಿಲೆಬಸ್ ಎಲ್ಲಿ ಸಿಗ್ತೈತಿ, ಅಕ್ಕ ಸಿಲೆಬಸ್ ಕಾಪಿ ಡೌನ್ಲೋಡ್ ಹೆಂಗ್ ಮಾಡ್ಕೋದು, ಕ್ವಶನ್ ಎಲ್ಲಿಂದ ತಗೋದು, ಎಷ್ಟ್ ಓದ್ಬೇಕು, ಯಾವ್ದು ಓದ್ಬೇಕು, ಈ ತರ ಏನೇನು ನಿಮ್ಮ ಕಮೆಂಟ್ಸ್ ಕ್ವಶನ್ಸ್ಗಳನ್ನ ಓದ್ತಿರ್ತೇನಲ್ಲ, ಈ ಸೇಮ್ ಕ್ವಶನ್ಸ್ ಇವ ಕ್ವಶನ್ಸ್ ಗಳನ್ನ ನಾ ಯಾವಾಗ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದ್ನಿಲ್ಲ ಇನಿಷಿಯಲ್ ಟೈಮ್ ಒಳಗ, ಅವಾಗ ನನ್ನೊಳಗಿದ್ದು ಕರೆ ನನಗ ಆನ್ಸರ್ ಮಾಡ್ಲಿಕ್ಕೆ ಅವಾಗ ಯಾರು ಇರ್ಲಿಲ್ಲ, ಯಾವ ಮಾರ್ಗದರ್ಶನನೂ ನನಗ್ ಸಿಗ್ಲಿಲ್ಲ. ಅಂಡ್ ಇವಾಗ ಯೂಟ್ಯೂಬ್ ಎಷ್ಟ್ ಗ್ರೋ ಆಗೈತ್ಲಾ ಅಷ್ಟ್ ಯೂಟ್ಯೂಬ್ ಒಳಗ ಅವೇರ್ನೆಸ್ ಆ ಟೈಮ್ ಒಳಗ್ ಇರ್ಲಿಲ್ಲ ನಾವೊಂದು ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದಾಗ. ಹಂಗಂತೇಳಿ ನಾ ಅದನ್ನ ಗಿವ್ ಅಪ್ ಮಾಡ್ಲಿಲ್ಲ ಅಲ್ಲಿಗೆ. ಯಾಕಂದ್ರ ನನಗ್ ಇಷ್ಟ IAS ದೊಂದು ಹುಚ್ಚಿತ್ಲ, ಯಾವಾಗ ನೋಡ್ರು ನಾ ಬರೀ ಅದನ್ನ ಥಿಂಕ್ ಮಾಡ್ತೀನಿ. ಸೊ ಅದ್ರ ಟುವರ್ಡ್ಸ್ ನ ಇಷ್ಟ ಎಫರ್ಟ್ ಹಾಕಿನ್ಲ, ಯಾರ್ ಡೆಲ್ಲಿಗೆ ಹೋಗಿ ಬಂದಿರ್ತಾರಲ್ಲ ಕೋಚಿಂಗ್ ತಗೊಂಡವ್ರ, ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡೋದು, ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ ತಗೊಳೋದು, ಎಲ್ಲಾ ಕಡೆಯಿಂದ ಇನ್ಫಾರ್ಮೇಶನ್ ನ ರಿಸರ್ಚ್ ಮಾಡೋದು, ಇನ್ಫಾರ್ಮೇಶನ್ ಇಷ್ಟ ಕಲೆಕ್ಟ್ ಮಾಡ್ಕೊಂತ ಹೋದ್ನಿಲ್ಲ, ಎಲ್ಲಾ ತರ ಫೈನಲಿ ಈ ಎಕ್ಸಾಮ್ ನ ಇಷ್ಟ ಓದ್ಬೇಕು, ಇಷ್ಟ ಓದ್ಬೇಕು, ಇದ ಪುಸ್ತಕ ಓದ್ಬೇಕು, ಈ ಪುಸ್ತಕದಿಂದ ಇಷ್ಟ ಓದ್ಬೇಕು, ಇದ ತರ ನೋಟ್ಸ್ ಮಾಡ್ಕೋಬೇಕು ಅಂಡ್ ಇದ ತರ ಸ್ಟಡಿ ಮಾಡ್ಬೇಕು ಅನ್ನೋದ್ ಅರ್ಥ ಮಾಡ್ಕೊಳ್ಳೋಷ್ಟೊತ್ತಿಗೆ ನನ್ನ ಒಂದ್ ಅಟೆಂಪ್ಟ್ಸ್ಗಳ ಮುಗ್ದಿದ್ದು. ಜೊತೆಗೆ ಒಂದಷ್ಟ್ ಜನ negetive comment ಅನ್ನು ಮಾಡಾಕತ್ತಿದ್ರು, ನೀ ಏನ್ ಮಾಡಿ, ನೀ ಯಾವ್ದಾರ ಒಂದು ಜಾಬರ ಮಾಡಿಯೋ ಇಲ್ಲೋ, ನಿಂದೇನ್ ಪ್ಲಾನ್ ಐತಿ. ಅಂಡ್ ಇನ್ ಒಂದಷ್ಟು ಜನ ನೆಗೆಟಿವ್ ಕಮೆಂಟರ್ಸ್, ಅವ್ರೇನು ಕಮೆಂಟ್ಸ್ ಒಳಗೆ ಏನೇನ್ ಮಾತಾಡಕತ್ತಿದ್ರಂದ್ರ, ನೀ ಜಾಬ್ ಮಾಡಿ ಇಲ್ಲೋ, ನೀನು ಡಿಸರ್ವ್ ಅದಿ ಇಷ್ಟೆಲ್ಲಾ ಮಾತಾಡ್ಲಿಕ್ಕೆ, ಮೊದ್ಲು ಹೋಗಿ ಅಭ್ಯಾಸ ಮಾಡು, ನಿನಗೆ ಯೂಟ್ಯೂಬ್ ಇಂದ ದುಡ್ಡು ಬರ್ಲಿಕತ್ತದ, ಅದಕ್ಕೆ ವಿಡಿಯೋ ಮಾಡತಿ, 108 ಆ ಕಮೆಂಟ್ಸ್ ಎಲ್ಲ ನೀವು ಓದಿರ್ತೀರಿ. ಸೊ ಕಮೆಂಟ್ಸ್ ಗಳನ್ನು ಆನ್ಸರ್ ಮಾಡ್ತೇನಿ. ಅಂಡ್ ಜೊತೆಗೆ ನನ್ನ ಜರ್ನಿ ಒಳಗ್ ನಾ ಯಾವ ತರ ಸ್ಟ್ರಾಟಜಿನ ಅಪ್ಲೈ ಮಾಡ್ಕೊಂಡಿದ್ದೆ, ಏನೇನ್ ನಾ ರಿಸೋರ್ಸಸ್ ಓದ್ಕೊಂಡಿದ್ನಿ, ಪ್ರತಿಯೊಂದನ್ನು ಫಸ್ಟ್ ಅಟೆಂಪ್ಟ್ ಇಂದ ಲಾಸ್ಟ್ ಅಟೆಂಪ್ಟ್ ವರ್ಗು ಪ್ರತಿಯೊಂದನ್ನು ನಿಮ್ ಜೊತೆ ನಾ ಶೇರ್ ಮಾಡ್ಕೋತೇನಿ. ಸೊ ಫಸ್ಟ್ ನಂದ ಡಿಪ್ಲೊಮಾ ಕಂಪ್ಲೀಟ್ ಆಯಿತು. ಡಿಪ್ಲೊಮಾ ಕಂಪ್ಲೀಟ್ ಆದ ತಕ್ಷಣ ನಂದ ಕ್ಯಾಂಪಸ್ ಸೆಲೆಕ್ಷನ್ ಆಗಿತ್ತು BA ಅದ. ಸೊ ಹಿಂಗಾಗಿ ನಾ ಬೆಂಗಳೂರಿಗೆ ಬಂದಿದ್ನಿ. ಸ್ವಲ್ಪ ದಿನ ಕೆಲಸ ಮಾಡಿದ್ಮೇಲೆ ನನಗ ಅಗೇನ್ ನಾ IAS ಮಾಡ್ಬೇಕು, IAS ಮಾಡ್ಬೇಕಂದ್ರೆ ನಾ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು. ಡಿಗ್ರಿ ಕಂಪ್ಲೀಟ್ ಮಾಡುದ್ಲೆ ನಾ ಇಲ್ಲೇ ನನ್ನ ಕೆಲಸ ಮಾಡಕತ್ರ ನನ್ನ ಕನಸಾಗೆ ಉಳಿತೈತೆ ಅಂತ ಅಲ್ಲಿ ಒಂದ್ ಸ್ಟ್ರಾಂಗ್ ಡಿಸಿಷನ್ ತಗೊಂಡಿ ಎಲ್ಲಿ ಬಿಟ್ಕಾಸ ಅಲ್ಲಿಂದ ಬಂದ ಬೆಳಗಾವಿಗೆ ಬಂದ ಅಗೇನ್ ನಾ ಡಿಗ್ರಿ ಮಾಡ್ಕೊಳಕತ್ನಿ. ಅಂಡ್ ಡಿಗ್ರಿ ಮಾಡೋ ಲೈಫ್ನು ನಂದು ಅಷ್ಟ್ ಈಸಿ ಇರ್ಲಿಲ್ಲ, ನಾ ಮಾಡೋ ಅವಶ್ಯಕತೆ ಐತ್ ನನಗ. ಹಿಂಗಾಗಿ ಕಾಸ ನಾನು ಅಡ್ವೊಕೇಟ್ ಆಫೀಸ್ ಒಳಗ 2 ಇಯರ್ಸ್ ನಂದು ಡಿಗ್ರಿ ಕಂಪ್ಲೀಟ್ ಆಗೋವರೆಗೂ ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತಾನ ನಾನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡೆ. ಅಂಡ್ ಅದಾದ್ಮೇಲೂ ಅಷ್ಟ ನಾ ಏನ್ ಈ UPSC related ಇಷ್ಟ ಎಫರ್ಟ್ ಹಾಕೇನಿ, ಇನ್ಫಾರ್ಮೇಶನ್ ತಗೊಂಡೇನಿ, ಸ್ಟಡಿ ಮಾಡೇನಿಲ್ಲ, ಇದನ್ನ ಯಾವ್ದನ್ನು ನಾ ಖಾಲಿ ಕೂತ್ ಕಾಸ ಅಥವಾ ಎಲ್ಲೋ PG ಒಳಗ್ ಹೋಗಿ ಕೂತ ಯಾವ್ದೋ ಲೈಬ್ರರಿ ಒಳಗ್ ಕೂತ್ ಮಾಡಿಲ್ಲ. ಪ್ರತಿಯೊಂದನ್ನು ನಾನು ಜಾಬ್ ಮಾಡ್ಕೊಂತಾನ ಮಾಡೇನಿ. ಅದಾದ ತಕ್ಷಣ ನಾನು 5 ವರ್ಷ ಪ್ರೈವೇಟ್ ಒಳಗ SEO ಆಗಿ ಕಾಸ ವರ್ಕ್ ಮಾಡಿದ್ನಿ. ಆ ವರ್ಕ್ ಜೊತೆ ಜೊತೆ ನಾನು ನನ್ನ ಸ್ಟಡಿ ಆಗಿರ್ಬೋದು, ಇನ್ಫಾರ್ಮೇಶನ್ ರಿಸರ್ಚ್ ಮಾಡೋದಾಗಿರ್ಬೋದು, ಎಲ್ಲಾನು ನಡೀತಿತ್ತು. ಸೊ ಅದೆಲ್ಲ ಆದ ತಕ್ಷಣ ನೆಕ್ಸ್ಟ್ ಲಾಕ್ಡೌನ್ ಬರ್ತೈತಿ. ಅದಾದ್ಮೇಲೆ ನಂದು ಮ್ಯಾರೇಜ್ ಆಯ್ತು. ಮ್ಯಾರೇಜ್ ಆದ ತಕ್ಷಣ ಪಾಪು, ಈ ಎಲ್ಲಾ ಗ್ಯಾಪ್ ಒಳಗ ನಂದ 2 ವರ್ಷ ವರ್ಕ್ ಗ್ಯಾಪ್ ಆತು. ಆಮೇಲೆ ನಾನು ಯಾವ್ದೇ ರೀತಿ ಕೆಲಸ ಮಾಡಕ್ ಹೋಗ್ಲಿಲ್ಲ. ಅಂಡ್ ಪಾಪು ಜೊತೆ ನನ್ನ ಪ್ರಿಪ್ರೇಷನ್ ಬಹಳನ ಪ್ರಾಬ್ಲಮ್ ಆಗತೈತಿ. ಯಾಕಂದ್ರ ನಾನು ಬೆಂಗಳೂರೊಳಗ್ ಬಂದಿದ್ನಿ ಅಂಡ್ ಇಲ್ಲಿ ನಾನು ನನ್ನ ಹಸ್ಬೆಂಡ್ ಪಾಪು ಅಷ್ಟೇ ಇರ್ತಿದ್ವಿ. ಅಂಡ್ ಫಸ್ಟ್ ಬೇಬಿ ಅನ್ನಂತ್ಲೆ ಯಾವ ತರ ಮೇಂಟೈನ್ ಮಾಡ್ಬೇಕು, ಅದ್ರ ಹೆಲ್ತ್ ಇಶ್ಯೂ ಬಂದಾಗ ಈ ತರ ಬಹಳ ಸಮಸ್ಯೆಗಳಿಂದ ನನ್ಗ ಓದೋ ಕಡೆ ಫೋಕಸ್ ಆಗ್ತಿರ್ಲಿಲ್ಲ. ಬಟ್ ಹಂಗಂತೇಳಿ ಖಾಲಿ ಕೂರಾಕ್ ಆಗತಿರ್ಲಿಲ್ಲ. ಏನಾರ ಒಂದ್ ಮಾಡ್ಬೇಕು, ಏನಾರ ಒಂದ್ ಮಾಡ್ಬೇಕು, ಜಾಬ್ಗನು ಹೋಗಾಕ್ ಆಗ್ವಲ್ತು, ಏನೂ ಆಗ್ವಲ್ತು ಅಂತೇಳಿ ಕೂತಾಗ ನನಗ್ ಐಡಿಯಾ ಬಂದಿದ್ ಇಷ್ಟ, ನನ್ನೊಳಗಿರೋ ಒಂದ್ ಇನ್ಫಾರ್ಮೇಶನ್ ನಾನು ಒಂದಷ್ಟು ವಿದ್ಯಾರ್ಥಿಗಳಿಗೆ ಯಾರಿಗೆ ಇನ್ಫಾರ್ಮೇಶನ್ ಕೊರತೆ ಅದ, ಯಾರಿಗೆ ಕೋಚಿಂಗ್ ಹೋಗಕ್ ಆಗಂಗಿಲ್ಲ, ಯಾರಿಗೆ ದೊಡ್ಡ ದೊಡ್ಡ ಸಿಟಿಗೆ ಹೋಗಕ್ ಆಗಂಗಿಲ್ಲಲ್ಲ, ಅಂತ ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಒಂದು ಪುಟ್ಟ ಸಹಾಯ ಮಾಡ್ಬೋದು ಅನ್ಕೊಂಡು ನಾ ಒಂದ್ ಯೂಟ್ಯೂಬ್ ಚಾನೆಲ್ ನ ಓಪನ್ ಮಾಡಿದ್ದ. ಅಂಡ್ ನೀವ ಈಗ ನನ್ ಚಾನೆಲ್ ಓಪನ್ ಮಾಡಿ ನೋಡ್ರಿ, ಅಲ್ಲಿ ಇಯರ್ ಇರ್ತೈತಿ ಯಾವತ್ತು ಚಾನೆಲ್ ಓಪನ್ ಮಾಡೇನಿ ಅಂತ ಹೇಳ್ಕಾಸ. ಇಂದಿಗೆ 2.5 ವರ್ಷ ಆಗೇತಿ, ಒಂದಲ್ಲ ಎರಡ್ ದಿನ ಅಲ್ಲ, 2.5 ವರ್ಷ ಆಗೇತಿ. ಇನ್ನವರೆಗೂ ನನಗ 1 ರೂಪಾಯಿನು ಯೂಟ್ಯೂಬ್ ಇಂದ ಬಂದಿಲ್ಲ. ಬಟ್ ನನಗೊಂದು ಖುಷಿ ಸಿಗ್ತದ, ಒಂದ್ ನನ್ನ ಎಫರ್ಟಿಗೆ ನಿಮ್ಮೊಳಗ ಎಷ್ಟೋ ಜನಕ್ಕೆ ಸಹಾಯ ಮಾಡತ್ತೇನೆ ಅನ್ನೋ ಒಂದು ಖುಷಿ ಅಂತೂ ಐತಿ. ಇನಿಷಿಯಲ್ ಸ್ಟೇಜ್ ಒಳಗ ವ್ಯೂಸ್ ಹೋಗದೆ ಇದ್ದಾಗ ನನಗೇನೋ ಒಂಥರ ಅನಿಸ್ತಿತ್ತು. ಬಟ್ ಯಾವಾಗ ಯಾವಾಗ ನೀವು ನಿಮ್ಮ ಡೌಟ್ಸ್ಗಳನ್ನ ಕೇಳಾಕತ್ರಿ, ಅವಾಗ ನನಗ್ ಅನ್ಸಿದ್ದಿಷ್ಟ, ಎಷ್ಟೋ ಜನ ನಾ ಯಾವಾಗ ಇನಿಷಿಯಲ್ ಸ್ಟೇಜ್ ಒಳಗ ಏನೇನ್ ಸಫರ್ ಪಡ್ತಿದ್ನಿಲ್ಲ, ಅದನ್ನ ಇನ್ನೂವರೆಗೂ ಎಷ್ಟೋ ವಿದ್ಯಾರ್ಥಿಗಳ ಆ ಸಮಸ್ಯೆಗಳಿಂದ ಆ ಇಶ್ಯೂಸ್ ಇಂದ ಲ್ಯಾಕ್ ಆಗತ್ತಾರೋ ಅಂತ ಅನಿಸಿತ್ಲ. ಅವಾಗ ನನ್ನ ಯೂಟ್ಯೂಬ್ ಮೇಲೆ ಫೋಕಸ್ ಇನ್ನ ಹೆಚ್ಚು ಮಾಡೀನಿ. ಅಂಡ್ ಬರ್ರಿ ಈಗ ನನ್ನ ಒಂದ್ 6-7 ವರ್ಷದ ಎಫರ್ಟ್ ನ ನಾನು ನಿಮಗ ಒಂದ್ ನಿಮಿಷದೊಳಗ ತೋರ್ಸಾಕ್ ಟ್ರೈ ಮಾಡ್ತೇನೆ. ಏನೇನ್ ಓದಿ, ಏನೇನ್ ಮಾಡಿದ್ನಿ, ಪ್ರತಿಯೊಂದನ್ನು ತೋರಿಸ್ತೀನಿ. So this is my world. ಈ ಪುಸ್ತಕಗಳನ್ನ ನನ್ನ ಜಗತ್ತ. ಇದು UPSC dream start ಆದಾಗಿಂತ್ರ ಅಂತ ಅಲ್ಲ, ಯಾವತ್ ನಾ 6th standard ಬಂದಿಲ್ಲ ಅವತ್ತಿಂದನೂ ಅಷ್ಟ ಪುಸ್ತಕಗಳ ಜೊತೆ ನನ್ನ ಲೈಫ್ ಅವ ನನ್ನ ಎಕ್ದಮ್ ಬೆಸ್ಟ್ ಫ್ರೆಂಡ್ಸ್ಗಳದು. ಸೊ ಸ್ಕೂಲ್ ಟೈಮ್ ಇಂದ ಕ್ಲಾಸ್ ಒಳಗೊಬ್ರ ಟೀಚರ್ ಹೇಳೋ ಟೈಮ್ ಒಳಗ IAS ಒಂದು ಗುಂಗು ತಲಿ ಒಳಗ್ ಹೋಗಿತ್ತು. ಬಟ್ ದೇವ್ ಯಾವಾಗ IAS full form ಹಿಡಿದ್ ನಂಗೆ ಏನ್ ಗೊತ್ತಿರ್ಲಿಲ್ಲ. ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅನ್ನೋದ್ರ ಫುಲ್ ಫಾರ್ಮ್ ಅದ್ರ ಸ್ಪೆಲ್ಲಿಂಗು ನಂಗೆ ಗೊತ್ತಿರಾಕಿಲ್ಲ. ಆ ಒಳಗ್ ಕನಸು ಅರಳಿತು, ಕನಸನ್ನ ಒಂದ್ ದೊಡ್ಡ ಗುರಿಯಾಗಿ ಟರ್ನ್ ಆಗ್ತೈತೆ ಅಂತ ಅವತ್ ನಂಗೆ ಗೊತ್ತಿರಾಕಿಲ್ಲ. ಈ UPSC journey ಒಳಗ ಏನೇನ್ ಓದಿನಿ, ಯಾವ ತರ ಇತ್ತು ಅನ್ನೋದನ್ನ ನಾನು ನಿಮಗ ಸ್ಮಾಲ್ ಒಂದ್ ಟೈಮ್ ಒಳಗ ಹೇಳಕ್ ಟ್ರೈ ಮಾಡ್ತೇನಿ. ಸ್ಕೂಲ್ ಟೈಮ್ ಇಂದ ನಾನು ಕ್ಲಾಸಿಗೆ topper, diploma distinction, degree distinction. So UPSC ಅಂದ್ರೆ ಈಸಿ. ಇದು ಬಹಳಷ್ಟು ಜನರೊಳಗ ನಿಮ್ಮೊಳಗುನು ಆ ಒಂದು ಫೀಲ್ ಇರ್ತದ. ಅದ ಫೀಲ್ ಒಳಗ್ ಫಸ್ಟ್ ಅಟೆಂಪ್ಟ್ ಕೊಟ್ಟು ಬಂದೆ. ಬಟ್ ನೆಕ್ಸ್ಟ್ ಒಳಗ್ ಹೋದ್ನಿ. ಹೋದಾಗ ಪುಸ್ತಕ ತಗೊಂಡ್ ಬಂದ್ನಿ. ಯಾವ ಪುಸ್ತಕ ತಗೊಂಡ್ ಬಂದೆ ಅಂದ್ರೆ ಇವಾಗ ನನ್ ನೆನ್ಸ್ಕೊಂಡ್ರೆ ನನ್ ಬಗ್ಗೆ ನಗು ಬರ್ತದ. ಹೋಗಿ ನಾನು ಫಸ್ಟ್ ತಂದಿದ್ದ ಪುಸ್ತಕ ಯಾವ್ದಂದ್ರ Indian polity and art and culture. Actually ಈ ಪುಸ್ತಕದಿಂದ ಪ್ರಿಲಿಮ್ಸ್ ಒಳಗ ಮ್ಯಾಕ್ಸ್ 2 ಕ್ವಶನ್ ಅಷ್ಟ ಬರ್ತಾವ, ಯಾವ ಬರಂಗಿಲ್ಲ ಜಾಸ್ತಿ. ಇದು ಮೇನ್ಸಿಗೆ ಜಾಸ್ತಿ ಹೆಲ್ಪ್ ಆಗ್ತೈತಿ. ಅಂಡ್ ಅದ್ರಾಗುನು ಇದ್ರಾಗ ಪೂರಾ ಪುಸ್ತಕ ಓದೋ ಅವಶ್ಯಕತೆ ಇಲ್ಲ, ಜಸ್ಟ್ ಸೆಲೆಕ್ಟೆಡ್ ಪೋರ್ಷನ್ ಓದೋದಿರ್ತದ. ಬಟ್ ನನಗ ಅವಾಗ ಏನ್ ಗೊತ್ತಿಲ್ಲ, ಹೇಳೋರು ಯಾರಿಲ್ಲ, ಇನ್ಫಾರ್ಮೇಶನ್ ಗೊತ್ತಿಲ್ಲ. ಬಟ್ ಈ ಪುಸ್ತಕ UPSC ಓದ್ತಾರೋ ಅಂತ ಗೊತ್ತಾತು. ಸೊ ಹೋದ್ನಿ, ತಗೊಂಡ್ ಬಂದೆ. 6-6 8-8 ತಾಸ್ ಕುಂತ ಕಾಸ ಟೆರಸ್ ಮೇಲೂ ಕೂತೋದು, ಬೆಳಗ್ಗೆ ಎದ್ದು ಕೂತೋದು, ಮಧ್ಯಾಹ್ನ ಕೂತೋದು, ಒಟ್ಟು ಇಷ್ಟು ಸಲ ಈ ಪುಸ್ತಕನ ಓದ್ಕೊಂತ ಕೂತಿದ್ನಿ. ಇಷ್ಟು ಟೈಮ್ ಹಾಕೇನ್ಲ, ಡೆಫಿನೆಟ್ಲಿ 2 ಕ್ವಶನ್ ಬಂದಿದ್ದು ಪ್ರಿಲಿಮ್ಸ್ ಒಳಗ ಆ ವರ್ಷನು. ಸೊ ಏನ್ ಓದ್ಬೇಕು ಏನ್ ಓದ್ಬಾರ್ದು ಗೊತ್ತಿರ್ಲಿಲ್ಲ. ಅನ್ವಾಂಟೆಡ್ ಜಾಸ್ತಿ ಓದ್ತಿದ್ನಿ, ಎಫರ್ಟ್ ಹಾಕ್ತಿದ್ನಿ, ಬಹಳ ಕಷ್ಟಪಡ್ತಿದ್ನಿ, ಬಹಳಷ್ಟು ಓದ್ತೀನಿ. ಬಟ್ ಯಾವ್ದು ಸರಿಯಾದ ಡೈರೆಕ್ಷನ್ ಒಳಗ್ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಎಷ್ಟ್ ಓದ್ಬೇಕಂತ ಗೊತ್ತಿಲ್ಲ, ಏನ್ ಓದ್ಬೇಕನ್ನೋದ್ ಮೇನ್ ಥಿಂಗ್ ಗೊತ್ತಿಲ್ಲ. ಸೊ ಯಾರು ಒಂದ್ ಪುಸ್ತಕ ಹೇಳಿರಂದ್ರ ಅದನ್ನ ತಗೊಂಡ್ಬರೋದು, ಓದೋದು ಓದೋದು ಓದೋದು, ಬರೇ ಲೈಫ್ ಆಲ್ಮೋಸ್ಟ್ ನನ್ ಇದ್ರಾಗ ಹೋಗೈತಿ. ಥಡಿ ಹಾಕೊಂಡಿರ್ತದಲ್ಲ ಕುದ್ರಿಗ್ ಹೆಂಗ, ಆ ತರ ಮೈಂಡ್ ಒಳಗ್ ಫಿಕ್ಸ್ ಆಗ್ಬಿಟ್ಟಿದ್ನಿ. ನೋಡ್ಬೋದ್ ನೀವ. ಸೊ ಈಗ ಇಲ್ಲಿ ನೋಡ್ರಿ, ಇದ್ ಏನೈತ್ಲಾ ಇಷ್ಟೆಲ್ಲಾ ನಂದ್ UPSC related mains ಆಗಿರ್ಬೋದು, ಇವನ್ ಇಂಟರ್ವ್ಯೂ ರಿಲೇಟೆಡ್ ಒಂದಷ್ಟು ಪಾಯಿಂಟ್ಸ್ ಹಿಡಿದು ಎಲ್ಲಾ ನಾ ರೆಡಿ ಮಾಡ್ಕೊಂಡಿದ್ದೆ. ಪ್ರತಿಯೊಂದು ನೋಟ್ಸ್, ಪ್ರತಿಯೊಂದು PDF, ಪ್ರತಿಯೊಂದು ಕೀವರ್ಡ್ಸ್ ಸಿಲೆಬಸ್ ರಿಲೇಟೆಡ್. ಸೊ ಇಲ್ಲಿ ನೋಡ್ರಿ ನೀವ, ಯಾವಾಗ ನಾ ಜಿಯೋಗ್ರಫಿ ಇಂಗ್ಲಿಷ್ ಮೀಡಿಯಂ ಒಳಗ್ ಸ್ಟಾರ್ಟ್ ಮಾಡಿದ್ನಿಲ್ಲ ಓದ್ಬೇಕಂತ, ಸಣ್ಣ ಸಣ್ಣ ವರ್ಡ್ ಮೀನಿಂಗ್ ನಂಗೆ ಭಾಳ ಡಿಫಿಕಲ್ಟ್ ಅನ್ಸಿತ್. ಪೂರ್ತಿ ಪುಸ್ತಕ ತುಂಬ್ಸನಿ ಕನ್ನಡ ಮೀಡಿಯಂ ಒಳಗ ಬರ್ದ್ ಕಸ. ಅಂಡ್ ಅನಸ್ತೈತಿ ನಿಮ್ಗ ಇದೆಲ್ಲ ಅರ್ಧ ಗಂಟೆ 20 ನಿಮಿಷ ಒಳಗ ಆಗ್ತದಂತ. ಎಷ್ಟೋ ರಾತ್ರಿ ನಿದ್ದೆ ಗೆಟ್ಟಾಗ ಇಷ್ಟ ನೋಟ್ಸ್ಗಳಾಗಿರ್ಬೋದು, ಇಷ್ಟ ಎಫರ್ಟ್ ಹಾಕ್ಲಿಕ್ ಸಾಧ್ಯ ಅದ. ಇದೆಲ್ಲ ನಿಮ್ಗೆ ಯಾಕೆ ತೋರ್ಸಾತೇನಂದ್ರ, ಯಾರೋ ಒಬ್ಬ ಬಂದ್ ಕಾಸ ಸೀದಾ negetive comment ಮಾಡ್ಬಿಡ್ತಾನ, ಏನ್ ಓದಿದೀನಿ ಏನ್ ಮಾಡಿದೀನಿ ಅಂತ ಹೇಳಿ. ಇಷ್ಟ ಎಲ್ಲಾ ನೋಟ್ಸ್ ರೆಡಿ ಮಾಡ್ಬೇಕು, ಇಷ್ಟ ಕಂಟೆಂಟ್ ನ ನಾವ ಮನ್ಸಿಂದ ಖುಷಿ ನಮ್ಗೆ ಎಫರ್ಟ್ ಹಾಕಿ ಮಾಡ್ತೇವಂತಂದ್ರ ಅದಕ್ ಎಷ್ಟೋ ರಾತ್ರಿಗಳ್ ನಾವ್ ಎದ್ದಿರ್ತೀವಿ, ಎಷ್ಟೋ ದಿನ ಕಷ್ಟಪಟ್ಟಿರ್ತೀವಿ, ಎಷ್ಟೋ ಫಂಕ್ಷನ್ ಸ್ಕಿಪ್ ಮಾಡಿರ್ತೀವಿ, ಏನ್ ಬೇಕಾದ ಸಾಧನೆ ಎಷ್ಟೆಷ್ಟೋ ನಾವು ತ್ಯಾಗ ಮಾಡಿರ್ತೇವೆ, ಬಟ್ ಅದು ಯಾರಿಗೂ ಕಾಣಂಗಿಲ್ಲ. ಬರ್ತಾರೋ ಏನೋ ಒಂದ್ negetive comment ಮಾಡ್ತಾರೋ, ಅವ್ರಿಗೋಸ್ಕರ ನಾ ಇದನ್ನ ನಿಮಗ್ ತೋರ್ಸ್ಲಿಕತ್ತೇನಿ. ಇವನ್ ನಂದು ಡಿಗ್ರಿ ಆದ ತಕ್ಷಣ ನಾನು ICICI bank ಒಂದು ಎಕ್ಸಾಮ್ ಕೊಟ್ಟಿದ್ದೆ. ಆ ಎಕ್ಸಾಮ್ ನಂದು ಕ್ಲಿಯರ್ ಆಗಿತ್ತ. ಬಟ್ ಸ್ಟಿಲ್ ನನ್ ಮೇನ್ ಗೋಲ್ ನಂದು UPSC ಐತಿ, ನಾ ಅದನ್ನ ನಾನು ಮಾಡ್ತೀನಿ ಅಂತ ಹೇಳಿ ನಾ ಆ ಜಾಬ್ ಅನ್ನು ಕ್ವಿಟ್ ಮಾಡ್ದೆ. ಅಲ್ಲೂ ನಾ ಜಾಬಿಗೆ ಹೋಗ್ಲಿಲ್ಲ. ಬರೀ ನನ್ನ ಮನ್ಸೊಳಗೆ ಏನಿತ್ತು, ನಾ IAS ಮಾಡ್ಬೇಕು. ಈ ತರ ನಾ ಎಷ್ಟೊಂದು ನನಗ್ ಬಂದಿದ್ದ ಅಪಾರ್ಚುನಿಟೀಸ್ ಅನ್ನು ಬಿಟ್ಟೆ ಅಂಡ್ ನನ್ನ ಪ್ರಿಪ್ರೇಷನ್ ಒಳಗ ನಾ ಹೊಂಟಿದ್ನಿ. ಜೊತೆಗೆ 10ನೇವರೆಗೂ ನಾ ಹುಡುಗರಿಗೆ ಕೋಚಿಂಗ್ ಅನ್ನು ಮಾಡೇನಿ. ಸುಮ್ಮ ಕೂತಿಲ್ಲ ಈ ಜರ್ನಿ ಒಳಗ. ಜಾಬ್ ಮಾಡ್ತಿದ್ದೆ, ಸ್ಟಡಿ ಮಾಡ್ತಿದ್ದೆ, ಜೊತೆಗೆ 10ನೇ ತರಗತಿವರೆಗೂ ನಾ ಎಲ್ಲಾ ಸಬ್ಜೆಕ್ಟ್ಗಳನ್ನೂ ಟೀಚ್ ಮಾಡ್ತಿದ್ನಿ ಹುಡುಗರಿಗೆ ಇನ್ ಬಿಟ್ವೀನ್ ಗ್ಯಾಪ್ ಒಳಗ. ಪ್ರತಿ ಅಟೆಂಪ್ಟ್ ಒಳಗು ನನ್ನ ತಪ್ಪುಗಳನ್ನ ತಿದ್ಕೊಂತ ಬನ್ನಿ. ಲಾಸ್ಟ್ ನಂಗೆ ಅನ್ಸಿದ್ದೇನಂದ್ರ ಟೆಸ್ಟ್ ಸೀರೀಸ್ ಬಹಳ ಇಂಪಾರ್ಟೆಂಟ್ ಅದಾವ ಅಂತ ಹೇಳಿ ನನಗ್ ಕಣ್ಮಾತು. ಹಿಂಗಾಗಿ ಇಷ್ಟ ಟೆಸ್ಟ್ ಸೀರೀಸ್ ನ ಸಾಲ್ವ್ ಮಾಡೇನಿ, ಇಷ್ಟೆಲ್ಲಾ ಟೆಸ್ಟ್ ಸೀರೀಸ್ ಏನದಾವಲ್ಲ ಇವನ್ನೆಲ್ಲಾ ಪ್ರಾಕ್ಟೀಸ್ ಮಾಡೇನಿ. ಅಂಡ್ ಇವ್ನ್ ಬರೇ ಪ್ರಾಕ್ಟೀಸ್ ಅಷ್ಟಲ್ಲ, ಇವ್ನ್ ಪ್ರಾಕ್ಟೀಸ್ ಮಾಡಿ ನಾ ಎರಡೆರಡು ಸಲ ಇವನ್ನ ರಿವಿಷನ್ ಮಾಡೇನಿ. ಸೊ ಇವಕ್ಕೆಲ್ಲ ಏನ್ ಬೇಡ, ಇದಕ್ ನಾವ್ ಎಫರ್ಟ್ ಹಾಕಿರಂಗಿಲ್ಲ. ಇವೆಲ್ಲ ಇಷ್ಟೇ ನೀವು ಟೆಸ್ಟ್ ಸೀರೀಸ್ ಅದಾವಲ್ಲ, ಇವೆಲ್ಲ ನಾನು CSAT test series ಆಗಿರ್ಬೋದು, ಇಷ್ಟೆಲ್ಲ ಟೆಸ್ಟ್ ಸೀರೀಸ್ ನಾನು ಸಾಲ್ವ್ ಮಾಡೇನಿ. ಅಂಡ್ ಇವೇ ನೀವು ಇಷ್ಟು PDF ಅದಾವಲ್ಲ, ಇವೆಲ್ಲ ನೋಟ್ಸ್ಗಳು ಇಷ್ಟೆಲ್ಲ ಮಾಡೇನಿ. ಅಂಡ್ ಇಷ್ಟ ಏನ್ ಇಷ್ಟೆಲ್ಲ ಆಯ್ತಲ್ಲ, ಇದು ಬರೀ 60%, ಇನ್ನ 40% ನನ್ನ ನೋಟ್ಸ್ ಎಲ್ಲ ನಮ್ ಬೆಳಗಾವಿದಾಗ ಅದಾವ. ಸೊ ಇಷ್ಟೆಲ್ಲ ಎಫರ್ಟ್ಸ್. ಓಕೆ, negetive ಕಮೆಂಟರ್ಸ್ ಬಿಟ್ಟು ಬಿಡ್ರಿ, ಅವ್ರು ಏನ್ ಮಾಡಿರೋನೋ ಅವ್ರಿಗೆ ಕಣ್ಣಿಗೆ ಕಾಣಂಗಿಲ್ಲ. ಇವೆಲ್ಲ ನನ್ ಮೋಟಿವೇಶನಲ್ ಕೋಟ್ಸ್. ಇಷ್ಟೆಲ್ಲ ಎಫರ್ಟ್ ಹಾಕಿ ನೀವ ಇಮ್ಯಾಜಿನ್ ಮಾಡ್ರಿ, ನಿಮ್ಗ ಸಪೋರ್ಟ್ ಮಾಡಾಕ ಯಾರಿಲ್ಲ, ಫಿನಾನ್ಷಿಯಲ್ ಪ್ರಾಬ್ಲಮ್ ಇದ್ದಿದ್ರಿಂದ ನಿಮಗ್ ಕೋಚಿಂಗ್ ಹೋಗಕ್ ಆಗತ್ತಿರ್ಲಿಲ್ಲ. ಎಫರ್ಟ್ ಹಾಕಿದ ಮೇಲೆ ಒಂದ್ ಅಟೆಂಪ್ಟ್ ನಾವು ಯಾವಾಗ ಸೋಲ್ತೇವಲ್ಲ, ಅದು ಈಸಿ ಇರಂಗಿಲ್ಲ. ಎಷ್ಟ್ ರಾತ್ರಿ ಅತ್ತೇನೋ, ಎಷ್ಟ್ ಹರ್ಟ್ ಆಗೇನೋ ಅದ್ ನನ್ಗ ಗೊತ್ತು. ಬಟ್ ಮತ್ ಹೇಳಬೇಕಲ್ಲ, ಮತ್ ನಾ ಹೇಳ್ಬೇಕು, ನಾ ಮತ್ ಮಾಡಬೇಕು ಅಂದಾಗ ಒಂದ್ ಮೋಟಿವೇಶನ್ ಬೇಕಾಕೈತಿ. ಒಂದ್ ನಮ್ಗ ಎದ್ ನಿಲ್ಲಿಕ್ಕೆ ಒಂದ್ ಸ್ಟ್ರಾಂಗ್ ಆಗಿ ಒಂದಷ್ಟ್ ಮೋಟಿವೇಶನಲ್ ಪಾಯಿಂಟ್ಸ್ ಬೇಕಾಗ್ತಾವ ಅನ್ನೋದ್ಲೆ ಇಂತ ಒಂದಷ್ಟ್ ಕೋಟ್ಸ್ ನಾ ಬರ್ದ್ ಇಟ್ಕೋತಿದ್ದೆ. ಸೊ ಅವನು ಓದಿದಾಗ ನನಗ ಮನ್ಸಿಗೆ ಖುಷಿ ಸಿಕ್ತಿತ್ತು. ಇದು suffering is the essence of success. ಅಂದ್ರ ಸಕ್ಸಸ್ ಸಿಗ್ಬೇಕಂತಂದ್ರ ಅದಕ್ಕೆ ಅವಶ್ಯಕತೆ ಐತಿ, ನಾವು ನೋವು ಪಡ್ಲಿಕ್ಕೆ, ತ್ರಾಸ್ ಪಡ್ಲಿಕ್ಕೆ. And man needs difficulties in life because they are necessary to enjoy the success. So ಮನುಷ್ಯಾಗ ಡಿಫಿಕಲ್ಟೀಸ್ ಬೇಕ ಅಂದ್ರಷ್ಟ ಅವ್ನು ಸಕ್ಸಸ್ ನ ಎಂಜಾಯ್ ಮಾಡ್ಲಿಕ್ಕೆ ಪಾಸಿಬಲ್ ಐತಿ. ಈ ತರ ಇಷ್ಟು ಕೋಟ್ಸ್ಗಳನ್ನೆಲ್ಲ ನಾನು ಎವ್ರಿ ಡೇ ಒಂದ್ಸಲ ನೋಡ್ಕೋತಿದ್ನಿ, ಅವಾಗ ನನಗೆ ಒಂದ್ ಖುಷಿ ಸಿಕ್ತಿತ್ತು. ಸೊ ಈ ತರ ಮ್ಯಾಪ್ಗಳಂತೂ ಇನ್ನ ಎರಡು ಸ್ಟಿಕ್ ಮಾಡಿದ್ದೆ, ಅದನ್ನ ಈಗ ರೀಸೆಂಟ್ ಆಗಿನ ನಾನು ತೆಗ್ದಿದ್ದ. ಮ್ಯಾಪ್ ಅಂಡ್ ಪೊಲಿಟಿಕಲ್ ಮ್ಯಾಪ್ ಅದು ಎಲ್ಲ, ಇದು ಪೊಲಿಟಿಕಲ್ ಮ್ಯಾಪ್ ಅದ, ರಿಮೈನಿಂಗ್ ವರ್ಲ್ಡ್ ಮ್ಯಾಪ್ ಅದು ಎಲ್ಲ ತೆಗ್ದಿಟ್ಟೇನಿ. ಸೊ ಇದು ಅಟ್ಲಾಸ್ ಆಗಿರ್ಬೋದು and art and culture, political. ನನ್ನ UPSC ಜರ್ನಿನ ಇಂಗ್ಲಿಷ್ ಮೀಡಿಯಂ ಒಳಗ ಪ್ರಿಪ್ರೇಷನ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ದೆ ಇನಿಷಿಯಲ್ ಟೈಮ್ ಒಳಗ. ಬಟ್ ಆಮೇಲೆ ಡಿಸೈಡ್ ಮಾಡಿದ್ದೇನಂದ್ರ ಲಾಸ್ಟ್ ಅಟೆಂಪ್ಟ್ ಒಳಗ್ ಬಂದ್ ಕಾಸ್ ನಾನು ಮೇನ್ಸ್ ನ ಕನ್ನಡ ಒಳಗ್ ಬರಿಬೇಕಂತ ಅನ್ಕೊಂಡಿದ್ನಿ. ಹಿಂಗಾಗಿ ಕನ್ನಡ ಪುಸ್ತಕಗಳನ್ನು ತಂದಿದ್ನಿ. ಇಷ್ಟೇನಿದೈತ್ಲಾ, ಇದು ಪೂರ್ತಿ ಇದೇನ್ ಸೆಕ್ಷನ್ ಐತ್ಲಾ ನಂದು, ಇದು ಪೂರಾ ಇದು NCERTs ಪುಸ್ತಕಗಳು ಜೊತೆಗೆ 27 ಇಯರ್ಸ್ ದೊಂದ್ ಪುಸ್ತಕಗಳ ಕ್ವಶನ್ ಪೇಪರ್ಗಳು ಸಾಲ್ವ್ ಮಾಡಿದ್ದ ಪುಸ್ತಕ. ಇನ್ನು ನನ್ನ ನೋಟ್ಸ್ ಬಗ್ಗೆ ಅಂತೂ ನಾನು ನಿಮಗೆ ತೋರ್ಸಾಕನ ಆಗಂಗಿಲ್ಲ, ಅಷ್ಟು ಹೆವಿ ನೋಟ್ಸ್ ಅದಾವ ನನ್ನ ಕಡೆ. ಅಂಡ್ ಇವೇನದಾವಲ್ಲ ಇವೆಲ್ಲ ನೋಟ್ಸ್ಗಳ. ನಾ ಪ್ರತಿಯೊಂದನು ಏನ್ ಓದ್ತೇನಿಲ್ಲ ಅದನ್ನೆಲ್ಲ ನೋಟ್ಸ್ ಮಾಡ್ಕೊಂಡನ ಓದೋದ್ ನಂಗೆ ರೂಢಿ. ಅಂಡ್ ಈ ಪುಸ್ತಕ ನಾನು ಇನಿಷಿಯಲ್ ಟೈಮ್ ಒಳಗ್ ನೋಟ್ಸ್ ಮಾಡ್ಕೊಂಡಿದ್ದ. ಈ ಪುಸ್ತಕ ನೋಡ್ರೆ ನಿಮ್ಗೆ ಗೊತ್ತಾಕೈತಿ ಎಷ್ಟ್ ಹಳೇದೈತಿ ಇದ, ಎಷ್ಟ್ ಇದಾಗೈತಿ ಅಂತ. ಸೊ ಆ ಟೈಮ್ ಈ ಒಂದ್ ಕೋಟ್ ನಂಗೆ ಬಾಳ ಇಷ್ಟ ಆಕಿತ್ತು. ಒಬ್ರ ಟಾಪರ್ ಹೇಳಿದ್ದ, ಜಬ್ ತಕ್ ಸಫಲ್ ನ ಹೋ ತುಮ್, ನೀಂದ್ ಕಾ ಚೈನ್ ತೋಡೋ ತುಮ್, ಸಂಘರ್ಷ ಕಾ ಮೈದಾನ್ ಛೋಡ್ಕರ್ ಮತ್ ಭಾಗೋ ತುಮ್, ಕುಚ್ ಕಿಯೇ ಬಿನಾ ಜೈ ಜಯಕಾರ ನಹೀ ಹೋತಿ, ಕೋಶಿಶ್ ಕರ್ನೆ ವಾಲೋ ಕಾ ಕಭಿ ಹಾರ್ ನಹೀ ಹೋತಿ ಅಂತ. ಸೊ ಅನಿಸ್ತೈತೆ ಅನ್ನಂತ್ಲೆ NCERT ಸಲುವಾಗೆ ಈ ಒಂದ್ ಬುಕ್ನ ನಾ ಮಾಡ್ಕೊಂಡಿದ್ನಿ. ಸೊ ಇದ್ರೊಳಗೆಲ್ಲ ನಾನು NCERTs notes ಪೂರ್ತಿ ಪ್ರಿಲಿಮ್ಸು ಮೇನ್ಸು ಎಲ್ಲದಕ್ಕೂ ಹೆಲ್ಪ್ ಆಗೋ ತರ ನಾನು ಒಂದ್ ನೋಟ್ಸ್ನ ಮಾಡ್ಕೊಂಡು ಇಟ್ಕೊಂಡಿದ್ನಿ. ಇವನ್ ಇಲ್ಲಿ ಎಲ್ಲೆಲ್ಲೇ ಇಮೇಜಸ್ ಬೇಕಲ್ಲಿ ಇಮೇಜಸ್ಗಳನ್ನೆಲ್ಲ ಡ್ರಾ ಮಾಡೋದು, ಕಾಲಮ್ಸ್ ಆಗಿರ್ಬೋದು, ಅಂದ್ರ ಒಂಥರ ಮೇನ್ಸ್ಗನು ಆನ್ಸರ್ ರೈಟಿಂಗ್ ಹೆಲ್ಪ್ ಆಗ್ಬೇಕು ಆ ತರ ಒಂದ್ ಸ್ಟ್ರಕ್ಚರ್ ಒಳಗ್ ಪೂರಾ ಇಷ್ಟು ಪುಸ್ತಕ ಒಳಗ್ ನಾನು ಏನೈತ್ಲ 6th ಇಂದ 12th standard ವರ್ಗು history, polity, geography and economy ಅಷ್ಟು NCERT notes ಇಷ್ಟು ಪುಸ್ತಕ ಒಳಗ್ ಕವರ್ ಮಾಡಿದ್ದೈತಿ. ಸೊ ಜರ್ನಿ ಒಳಗ ಬಹಳಷ್ಟ ಏರಿಳಿತಗಳಿದ್ದು. ಇವನ್ ಲಾಸ್ಟ್ ಅಟೆಂಪ್ಟ್ ಯಾವಾಗ ಬಂತ್ಲಾ ಅವಾಗ ನಾನ ಪಾಪುನನು ಅಷ್ಟ ನಮ್ಮ ಮಮ್ಮಿ ಕಡೆ ನಾನ ಬಿಡ್ಬೇಕಂತೇಳಿ ಡಿಸಿಷನ್ ಅನ್ನು ತಗೊಂಡಿ. ಇವನ್ ಪಾಪುನ್ ಬಿಟ್ಟಿರೋ ಡಿಸಿಷನ್ ತಗೊಂಡಿ. ಮೇ ಬಿ ಲೈಫ್ ಒಳಗ ಬಹಳ ಡಿಫಿಕಲ್ಟ್ ಫೇಸ್ ಅಂದ್ರ ನನಗ ಅದ ಆಗಿದ್ದ. ಅಂದ್ರ ಅವ್ ಬಹಳ ಸಣ್ಣವಿದ್ದ ಅಂಡ್ ಫುಲ್ ಹರ್ಟ್ ಆಗಿ ಅಳ್ತಿದ್ದ. ನಾ ಯಾವಾಗ ಒಂದ್ ಭೇಟಿ ಆಗಕ್ ಹೋಗ್ತಿದ್ನಿಲ್ಲ ಅವಾಗ ಫುಲ್ ಅಳ್ಕೊಂತ ನಾನು ಬರ್ತೇನಿ ಬರ್ತೇನಿ ಅಂತ ಹೇಳಿ ಅವ್ನು ಹೇಳೋವಾಗೂ ಅವ್ನ ನಾವ್ ಸುಳ್ಳು ಹೇಳಿ ಕಾಸ ನಾನ ಇಲ್ಲೇ ಹೊಂಟೇನಿ ಅಲ್ಲಿ ಹೊಂಟೇನಿ ಅಂತ ಸುಳ್ಳು ಹೇಳಿ ನಾ ಯಾವಾಗ ಬರ್ತಿದ್ನಿಲ್ಲ ಅದ್ ನನಗ್ ಬಹಳ ಹರ್ಟ್ ಆಗ್ತಿತ್ತು. ಬಟ್ ಸ್ಟಿಲ್ ಒಂದಷ್ಟು ಸ್ಯಾಕ್ರಿಫೈಸಸ್ ಅವಶ್ಯಕತೆ ಐತೆ ಅಂತ ಹೇಳಿ ಇವನ್ ಅವನು ಬಿಟ್ಟು ಬಂದ್ ಕಾಸ ನಾನು 1 ಇಯರ್ ಒಂದ್ ಸ್ಟಡಿ ಮಾಡಿದ್ನಿ. ಬಟ್ ಆಗ್ಲಿಲ್ಲ ನಾ ಅನ್ಕೊಂಡ ಹಂಗ. ಇವತ್ತ ನಾನ್ ನಿಮ್ ಮುಂದ್ ಕುಂತ ಕಾಸ ಈ ಒಂದ್ ವಿಡಿಯೋ ಮಾಡ್ಲಿಕತ್ತೇನಿಲ್ಲ, ಇದು ಅಷ್ಟ್ ಈಸಿನೂ ಇಲ್ಲ, ಬಹಳನ ಪೇನ್ಫುಲ್ ಐತಿ. ಒಂದಷ್ಟು ವರ್ಡ್ಸ್ ನ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬಹಳ ಕಠಿಣ ಅನಿಸ್ತದ. ಅಂಡ್ ಈ ಒಂದು ನೋವ್ ಏನೈತ್ಲಾ ಮೇ ಬಿ ಲೈಫ್ ಟೈಮ್ ವರ್ಗು ಕೊನೆವರ್ಗೂ ಇದು ನನ್ನ ಮನ್ಸೊಳಗಂತ್ರು ಈ ನೋವ ಕೊರಗ ಕಾಡ್ತಾನೆ ಇರ್ತದ. ಬಟ್ ಹಂಗಂತೇಳಿ ನಾ ಸುಮ್ಮ ಕೂರಂಗಿಲ್ಲ. ನನಗ ನನ್ನ ನೆಕ್ಸ್ಟ್ ದಾರಿ ಬಗ್ಗೆ ಕ್ಲಾರಿಟಿ ಅದ, ಏನ್ ಮಾಡ್ಬೇಕನ್ನೋ ಒಂದು ಐಡಿಯಾ ಐತಿ. ಜೊತೆಗೆ ಈ ಒಂದು ಯೂಟ್ಯೂಬ್ ಜರ್ನಿ ಥ್ರೂ ನಾನ ನಿಮ್ಮೆಲ್ಲರ ಕನಸುಗಳಿಗೆ ಮೆಟ್ಟಿಲಾಗ್ಬೇಕಂತೇಳಿ ಡಿಸೈಡ್ ಮಾಡೇನಿ. ಎಷ್ಟೋ ಜನ ನನ್ ವಿದ್ಯಾರ್ಥಿಗಳದಾರಲ್ಲ, ಇವಾಗನು ನಾ ಅವತ್ತೇನ್ ಕಷ್ಟಪಟ್ಟಿದ್ನಿ, ಏನ್ ನನ್ ಮನ್ಸೊಳಗ್ ಕ್ವಶನ್ ಇದ್ದುಲ್ಲ, ಆ ಕ್ವಶನ್ಸ್ ಇನ್ನೂವರೆಗೂ ಕೆಲವು ವಿದ್ಯಾರ್ಥಿಗಳ ಮನ್ಸೊಳಗದವ್ರು, ಆ ಎಲ್ಲಾ ಕ್ವಶನ್ಗಳಿಗೂ ನಾ ಆನ್ಸರ್ ಮಾಡ್ಬೇಕು. ಅಂಡ್ ನಮ್ಮ ಚಾನಲ್ ಥ್ರೂ ಬಹಳಷ್ಟು IAS ಆಫೀಸರ್ಗಳ ಫ್ಯೂಚರ್ ಒಳಗ್ ಬಂದ ಬರ್ತಾರೋ ಅನ್ನೋ ನಂಬಿಕೆ ಅದ. ಪ್ರತಿಯೊಬ್ಬರ ಕನಸಿಗೆ ನಾ ಮೆಟ್ಲಾಗ್ಬೇಕಂತ ಹೇಳಿ ಡಿಸೈಡ್ ಮಾಡಿ ಆಗೈತಿ.
ಎನಿ ಟೈಮ್ ಏನ ನಿಮಗ ಡಿಫಿಕಲ್ಟೀಸ್ ಬರ್ಲಿ UPSC journey ಒಳಗ, ನೀವ್ ಯಾವಾಗನು ನನಗ ಕ್ವಶನ್ಸ್ ಕೇಳಲಿಕ್ಕೆ ಹೆಸಿಟೇಟ್ ಮಾಡ್ಕೋಬೇಡ್ರಿ. ಆ ಕ್ವಶನ್ ಸಣ್ಣದ ಇರ್ಲಿ, ದೊಡ್ಡದ ಇರ್ಲಿ, ಏನೇ ಇರ್ಲಿ, ನಿಮ್ಮ ಪ್ರತಿ ಡೌಟ್ಸ್ ನಾನು ಎಕ್ಸ್ಪ್ರೆಸ್ ಮಾಡ್ರಿ. ಯಾಕಂದ್ರೆ ನೀವೇನಾರ ಸಮಯನ ವೇಸ್ಟ್ ಮಾಡ್ಕೊಂಡ್ರಿ ಅಂದ್ರೆ ಸಮಯ ಯಾವತ್ತೂ ನಿಮ್ಗ ಕಾಯಂಗಿಲ್ಲ. ಸೊ ನಿಮಗ ಯಾವ್ದ ಫೇಸ್ ಒಳಗ್ ನನ್ನಿಂದ ಏನ ಹೆಲ್ಪ್ ಬೇಕಾದ್ರೂ ನಾನು ಎನಿ ಟೈಮ್ ನಿಮ್ಗೆ ಅವೈಲೇಬಲ್ ಇರ್ತೇನೆ. ಜೊತೆಗೆ ಈ ಇನ್ಫಾರ್ಮೇಶನ್ ಅಷ್ಟೇ ಅಲ್ಲ, ಸಿಲೆಬಸ್ ನಾನು ಕವರ್ ಮಾಡ್ಲಿಕ್ಕೆ ನಾ ಫ್ಯೂಚರ್ ಒಳಗ ಪ್ಲಾನ್ ಮಾಡ್ತೇನಿ. ಸೊ ಇವತ್ತ ನನ್ನ ಒಂದು UPSC journey end ಆಗಿರ್ಬೋದು, ಬಟ್ ಬದುಕಿನ ಜರ್ನಿ ಅಲ್ಲ. ಈ ಜರ್ನಿ ಒಳಗ ಮತ್ತೆ ನಾ ಸ್ಟ್ರಾಂಗ್ ಆಗಿ ಎದ್ದು ನಿಂತ ನಿಲ್ತೇನಿ. ಅಂಡ್ ಒಂದಷ್ಟು UPSC officers ನಮ್ಮ ಚಾನೆಲ್ ಥ್ರೂ ಬಂದ ಬರ್ತಾರೋ ಅನ್ನೋ ಕಾನ್ಫಿಡೆನ್ಸ್ ನನಗದ. I hope ನೀವೆಲ್ಲ ಇದೇ ತರ ಸಪೋರ್ಟಿವ್ ಇರ್ತೀರಿ ಅನ್ಕೊಂಡೇನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.